ಕರಾವಳಿನಲ್ಲಿ ಕಳೆದ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಈ ಅಶ್ರಫ್ ಲಿಂಚಿಂಗ್ ಕೇಸ್ ಆಯಿತು, ಅದಾದಮೇಲೆ ಸುಹಾಸ್ ಶೆಟ್ಟಿ ಕೇಸು, ಈಗ ರೆಹಮಾನ್ ಹತ್ಯೆ ಪ್ರಕರಣ, ಇದೆಲ್ಲ ಆಗ್ತಿದೆ. ಅಂದರೆ ಬ್ಯಾಕ್ ಟು ಬ್ಯಾಕ್ ಹಿಂಗೆ ಆಗ್ತಿರೋದ್ರಿಂದ ಕರಾವಳಿ ನಿಜಕ್ಕೂ ಕೂಡ ಒಂಥರ ಪ್ರಕ್ಷುಬ್ಧ ವಾತಾವರಣ ಕಾಣಿಸ್ತ ಕಾಣಿಸ್ತಿದ್ದೀವಿ ನಾವು. ಸೊ ಯಾವ ಕಾರಣಕ್ಕೋಸ್ಕರ ಹಿಂಗೆ ಆಗ್ತಿದೆ?
ನೋಡಿ, ಕರಾವಳಿಯಲ್ಲಿ ಈ ಪ್ರದೇಶದಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊದಲಿಂದನೂ ಕೂಡ ಒಂದು ಇತಿಹಾಸ ಇದೆ. ಸಾಕಷ್ಟು ಈ ಥರ ಪ್ರಕರಣಗಳು ಹತ್ತಾರು ವರ್ಷಗಳಿಂದ ಆಗ್ತಾಯಿದೆ. ಕಳೆದ ಹದಿನೈದು ವರ್ಷದ ನೋಡಿದ್ರು ತಮಗೆ ಅನೇಕ ಪ್ರಕರಣಗಳು, ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಈ ಥರ ಪ್ರಕರಣಗಳು ಇರುವಂಥದ್ದಿದೆ. ಇದು ಒಂದು ರೀತಿ ಅಲ್ಲಿ ಆ ವಾತಾವರಣ ಒಂದು ಕೋಮು ದ್ವೇಷದ ಒಂದು ವಾತಾವರಣ. ಕೆಲವು ರಾಜಕೀಯ ಪಕ್ಷಗಳು, ಸಂಘಟನೆಗಳು ಅದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಮತ್ತು ಆ ಒಂದು ಅಲ್ಲಿ ಇರುವಂಥ ವ್ಯವಸ್ಥೆ ಏನು ಹೇಗಿದೆ ಅಂತ ಹೇಳಿದ್ರೆ, ಇವು ಈ ಶಕ್ತಿಗಳು ಅವಾಗವಾಗ ಪ್ರಚೋದನೆ ಮಾಡ್ತಾ ಇರ್ತಾರೆ ಪ್ರಚೋದನೆ ಮಾಡ್ತಾ ಇರ್ತಾರೆ. ಒಂದೊಂದು ಸಲ ಪ್ರಚೋದನೆ ಮಿತಿ ಮೀರಿ ಹೋಗಿ ಇಂಥ ಒಂದು ಹಿಂಸಾತ್ಮಕ ಘಟನೆಗಳಿಗೆ ಕಾರಣ ಆಗ್ತದೆ. ಅದು ಇವತ್ತು ಕರಾವಳಿಯಲ್ಲಿ ಇರುವಂಥ ಒಂದು ಸನ್ನಿವೇಶ. ಅದು ಖಂಡಿತವಾಗಿಯೂ ಅದು ಒಂದು ರೀತಿ ಈ ನಮ್ಮ ರಾಜ್ಯದಲ್ಲಿ ಬಹುಶಃ ಬೇರೆ ಯಾವ ಜಿಲ್ಲೆಯಲ್ಲೂ ಈ ಮಟ್ಟದಲ್ಲಿ ಎಲ್ಲೂ ಎಲ್ಲೂ ಕೂಡ ಇಲ್ಲ. ಅದನ್ನು ಒಂದು ರೀತಿ ಬಗೆಹರಿಸ್ತಕ್ಕಂಥದ್ದು ಬಹಳ ಎಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನ ಮಾಡಬೇಕಾಗ್ತದೆ. ಅದನ್ನು ಮಾಡ್ತಕ್ಕಂಥದ್ದಕ್ಕೇ ನಮ್ಮ ಒಂದು ಆ ನಿಟ್ಟಿನಲ್ಲೇ ನಾವು ಕೂಡ ಕೆಲಸ ಮಾಡ್ತಾಯಿದ್ದೀವಿ.
ಬಟ್ ನೋಡಿ, ನೀವೇ ಹೇಳಿದ್ರಿ ಈಗ ಏನಂದರೆ ಅದಕ್ಕೆ ಹಿಸ್ಟ್ರಿನೇ ಇದೆ ಅಂತ.
ಹೌದು.
ಸೊ ಹಂಗಿದ್ಮೇಲೆ ಸರ್ಕಾರ ಬಂದಮೇಲೆ ಓಕೆ, ಈ ಈ ರೀತಿ ಇತಿಹಾಸ ಇರೋದ್ರಿಂದ ನಾವು ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಬೇಕು, ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಬೇಕಿತ್ತು, ಕ್ರಮ ತೆಗೆದುಕೊಳ್ಬೇಕಿತ್ತು. ಯಾಕೆ ಆಗಲಿಲ್ಲ ಸರ್ಕಾರದಿಂದ?
ಇಲ್ಲಿ ಕ್ರಮ ಅಂತ ಹೇಳಿದ್ರೆ ನಾವು ಈಗ ಇದುವರೆಗೂ ಕಳೆದ ಒಂದೂವರೆ ಎರಡು ವರ್ಷದಲ್ಲಿ ಕೆಲವು ಘಟನೆಗಳು ನಡೆದಿವೆ, ಆದರೆ ಅದು ಯಾವುದು ಕೂಡ ಈ ಈ ಹಂತಕ್ಕೆ ಹೋಗಲಿಲ್ಲ. ಮತ್ತು ನಾವು ಎಲ್ಲರನ್ನೂ ಕೂಡ ಒಂದಾಗಿ ನೋಡುವಂಥದ್ದು ಒಂದು ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಎಲ್ಲರನ್ನೂ ಕೂಡ, ಎಲ್ಲ ಸಮಾಜದವರು, ಎಲ್ಲ ಪಕ್ಷದವರು, ಎಲ್ಲರನ್ನೂ ಕೂಡ ಒಂದಾಗಿ ಸರ್ಕಾರ ಯಾವುದೇ ರೀತಿಯ ಒಂದು ಪಕ್ಷಪಾತ ಮಾಡೋದಕ್ಕೆ ಕೂಡ ಹೋಗಿಲ್ಲ. ಆದರೆ ಅಲ್ಲಿ ಈಗ ನೋಡಿ, ಒಂದು ಕಡೆ ಏನಾಗಿದೆ, ಈ ಭಾರತೀಯ ಜನತಾ ಪಾರ್ಟಿ ಅವರ ಮುಖಂಡರುಗಳು ಇಡೀ ರಾಜ್ಯದಲ್ಲೇ ಅವರು ಪದೇ ಪದೇ ಮುಸ್ಲಿಮಾನರ ಮೇಲೆ ಯಾವಾಗಲೂ ಒಂದು ರೀತಿ ಒಂದು ನೆಗೆಟಿವ್ ಆಗಿ ಮಾತಾಡೋದು. ಅವರು ಒಂಥರ ಏನೋ ಅವರು ಈ ದೇಶದವರೇ ಅಲ್ಲ, ಅವ್ರ ಮೇಲೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ ಅಂತ ರೀತಿಯಾಗಿ ಮಾತಾಡ್ತಾರೆ. ಅವರೆಲ್ಲ ಪಾಕಿಸ್ತಾನದವರು, ಪಾಕಿಸ್ತಾನಿಗಳು. ಒಬ್ಬ ಜಿಲ್ಲಾ ಅಧಿಕಾರಿ ಬಗ್ಗೆನೇ ಯಾವ ರೀತಿ ಮಾತಾಡಿದ್ರೆ ನೋಡಿದ್ದೀರ.
ಹ್ಞೂ
ಅಲ್ಲಿಯ ಸ್ಥಳೀಯ ಶಾಸಕರುಗಳೇ, ಮಂಗಳೂರಿನ ಶಾಸಕರುಗಳೇ ಅನೇಕ ಹೇಳಿಕೆಗಳು ಕೊಡ್ತಾರೆ. ಬಹಳ ಒಂದು ರೀತಿ ಮುಸ್ ಮುಸಲ್ಮಾನ್ ಸಮುದಾಯವನ್ನು ಒಂದು ರೀತಿ ನಿಂದಿಸುವಂಥ ರೀತಿಯಾಗಿ ಮಾಡ್ತಾರೆ. ಮತ್ತು ಈ ಕಡೆನೂ ಕೂಡ ಇಲ್ಲೂ ಕೂಡ ಕೆಲವು ಎಲ್ಲ ಈ ಪಿ ಎಫ್ ಐ ಎಲಿಮೆಂಟ್ಸ್ ಏನಿದೆ, ಪಿ ಎಫ್ ಐ ಏನು ಬ್ಯಾನ್ ಆಗಿದೆ, ಪಿ ಎಫ್ ಐಲಿ ಇದ್ದಂಥವ್ರು, ಎಸ್ ಡಿ ಪಿ ಎಲ್ ಇದ್ದಂಥವ್ರು, ಅವರಲ್ಲೂ ಕೂಡ ಈ ಈ ರೀತಿಯಾದಂಥ ಒಂದು ಪ್ರಚೋದನೆ ಮಾಡ್ತಕ್ಕಂಥ ಅವರಲ್ಲೂ ಇದೆ. ಆದರೆ ಅವರು ಅಷ್ಟೊಂದು ಧೈರ್ಯವಾಗಿ ಮಾಡಲ್ಲ, ಇವ್ರು ಮಾತ್ರ ಭಾಳ ಧೈರ್ಯವಾಗಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನಾವು ಇವತ್ತು ಬಿ ಜೆ ಪಿ ಇದೆ, ಬಜರಂಗ್ ದಳ ಇದೆ, ಇದೆಲ್ಲ ಸಂಘ ಪರಿವಾರ ಇದೆ, ನಾವು ಏನು ಬೇಕಾದ್ರೂ ಮಾತಾಡ್ಬೋದು ಅಂತ ಅವ್ರಿಗೊಂದು ಧೈರ್ಯ. ಸೊ ಈ ಒಂದು ರಾಜಕೀಯದ ಒಂದು ಲಾಭ ಪಡ್ಕೊಳ್ಳೋದಕ್ಕೆ ಈ ಸಂಘಟನೆಗಳು ಕೆಲಸ ಮಾಡ್ತಾ ಇರ್ತಾರೆ. ಅದು ಮತ್ತು ಅವ್ರ ಜೊತೆಯಲ್ಲೆಲ್ಲ ಅನೇಕ ಇಂಥ ಸಂಘ ಸಂಸ್ಥೆಯಲ್ಲಿ ಕೆಲವರು ಸೈದ್ಧಾಂತಿಕವಾಗಿ ಅವ್ರ ಜೊತೆಲಿರ್ತಾರೆ. ನಾವು ಹಿಂದೂ ರಾಷ್ಟ್ರ ಆಗಬೇಕು ಅಂತ ಕೆಲವರು ಕೆಲವರು ಬೇರೆ ಬೇರೆ ಆ ಧಾರ್ಮಿಕ ಒಂದು ಭಾವನೆಯಿಂದ ಜೊತೆಲಿದ್ದಾರೆ. ಆದರೆ ಅನೇಕ ಜನ ಈ ಸಂಘ ಸಂಘಟನೆಗಳಲ್ಲಿ ಯಾರು ಸೇರ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಈ ಕಾನೂನು ಬಾಹಿರ ಚಟುವಟಿಕೆಗಳು ಮಾಡ್ತಾರಲ್ಲ, ಎಲ್ಲ ಇಲ್ಲಿಗಲ್ ಆ್ಯಕ್ಟಿವಿಟೀಸ್, ಅವರು ರಕ್ಷಣೆಗೋಸ್ಕರ ಇವ್ರ ಜೊತೆ ಸೇರ್ಕೊಳ್ತಾರೆ ಇವರು.
ಹ್ಞೂ ಸರಿ ಸರ್, ನಿಮ್ಮ
ಅದನ್ನು ಅದು ಅದರಿಂದ ಏನಾಗಿದೆ, ಇದು ಒಂದು ಕಡೆ. ಸೊ ಸರ್ಕಾರ ನಾವು ಏನು ಮಾಡ್ತಾ ಇದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದಕ್ಕೆ ಕ್ರಮಗಳೆಲ್ಲ ತಗೊಳ್ ತಗೊಳ್ತಾ ಇದ್ದು, ಕೇಸ್ಗಳು ಬುಕ್ ಮಾಡ್ತಾ ಇದ್ದು, ಮತ್ತು ಆದಷ್ಟು ಮಟ್ಟಿಗೆ ಇದು ಆ ಸಮತೋಲನ ಮೀರಿ ಹೋಗಬಾರ್ದು ಅಂತಲೇ ನಾವು ಪ್ರಯತ್ನ ಮಾಡ್ತಾ ಇದ್ದು. ಆದರೆ ಒಂದು ಅಶ್ರಫಿನ ಹತ್ಯೆ ಆಯಿತು, ಅದು ಅನಾವಶ್ಯಕವಾಗಿ ಒಬ್ಬ ಅಮಾಯಕನ ಸಾಯಿಸಿದ್ರು. ಅದಾದ
ಅಲ್ಲ, ಆತ ಮುಸ್ಲಿಂ ಅನ್ನೋ ಕಾರಣಕ್ಕೋಸ್ಕರನೇ ಸಾಯಿಸಿದ್ದಾರೆ.
ಹೌದು, ಅಂದರೆ ಒಬ್ಬ ಅವನಿಗೆ ಏನು ಸಂಬಂಧ ಇಲ್ಲ, ಅಲ್ಲೇನೋ ಪ್ಲೇ ಕ್ರಿಕೆಟ್ ಗ್ರೌಂಡಲ್ಲಿ ಏನಾಯಿತು ಯಾರಿಗೂ ಸರಿಯಾಗಿ ಗೊತ್ತಿಲ್ಲ, ಇವರೆಲ್ಲ ಸೇರಿಕೊಂಡು ಹುಡುಗರು.
ಹ್ಞೂ
ಅಂದರೆ ಈ ಈ ಈ ಜನರಲ್ಲಿ ಒಂದು ಆ್ಯಂಟಿ ಮುಸ್ಲಿಂ ಭಾವನೆಯನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಅವರೆಲ್ಲ ಸೇರಿ ಅವನಿಗೆ ಹೊಡೆದಿದ್ದಾರೆ. ಅದು ಕೇಸೆಲ್ಲ ಬುಕ್ ಆಗಿದೆ, ಅರೆಸ್ಟ್ಗಳು ಮಾಡಿದ್ದೀವಿ. ಇನ್ನು ಕೆಲವು ಒಬ್ಬರಿಬ್ಬರು ಅಬ್ಸ್ಕಾಂಡಿಂಗ್, ಒಬ್ಬ ಬಿ ಜೆ ಪಿ ಕಾರ್ಪೊರೇಟರ್ ಕೂಡ ಅವರ ಗಂಡ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ, ಇನ್ನೂ ಎಲ್ಲಿದ್ದಾರೆ ಅಂತ ಇನ್ನೂ ನಮ್ಗೆ ಹಿಡಿಯೋಕ್ಕಾಗಿಲ್ಲ. ಸೊ ಅದು ಒಂದು ಪ್ರಕರಣ ನೋಡಿ, ಯಾರೋ ತಪ್ಪು ಮಾಡಿ ಏನೋ ಬೇರೆ ಬೇರೆ ಪರ್ಸನಲ್ ರಿವೆಂಜ್ ಇಟ್ಕೊಂಡು ಏನಾದರೂ ಒಂದು ದ್ವೇಷದಿಂದ ಹತ್ಯೆ ಮಾಡೋದು ಒಂಥರ. ಇದು ಯಾರೋ ಪಾಪ ಬಡಪಾಯಿ ಅವನು, ಕೇರಳದವನು, ಅವ್ನಿಗೆ ಏನು ಒಂದು ಸ್ವಲ್ಪ ಅಷ್ಟೊಂದು ಚುರುಕು ಇರಲಿಲ್ಲ ಅವನು, ಸ್ವಲ್ಪ ಅವನು ಮೆಂಟಲಿ ಫುಲ್ಲಿ ಅವನು ಸೌಂಡ್ ಇದೆ ಅಂತಲೂ ಇರಲಿಲ್ಲ ಅಂತ ಅವ್ರ ಫ್ಯಾಮಿಲಿಯವರೇ ಹೇಳ್ತಾಯಿದ್ರು.
ಹ್ಞೂ
ಸೊ ಅಂಥವ್ರಿಗೆ ಹೊಡೆದ್ಬಿಟ್ರು. ಆಮೇಲೆ ಇನ್ನೊಂದು ಕ ಇನ್ನೊಂದು ಘಟನೆ ಆಯಿತು ಸುಭಾಷ್ ಶೆಟ್ಟಿದು, ಅದು ಕೂಡ ಖಂಡಿತ ಅದು ಪೂರ್ವಯೋಜಿತ ಪ್ರೀ ಪ್ಲ್ಯಾನ್ಡ್ ಮರ್ಡರ್ ಅದು. ಅದು ಅಶ್ರಫ್ ಅಂದರೆ ಪೂರ್ವಯೋಜಿತ ಅವನಿಗೆ ಹತ್ಯೆ ಮಾಡಬೇಕು ಅಂತ ಕೆಲವರೆಲ್ಲ ಪ್ಲ್ಯಾನ್ ಮಾಡಿ ಸಾಯಿಸಿದ್ದಾರೆ.
ಸರ್, ಓಕೆ,
ಅವನೊಬ್ಬ ರೌಡಿ ಶೀಟ್ರು, ಅದು ಓಕೆ, ಬಟ್ ಅವನಿಗೆ ಹತ್ಯೆ ಮಾಡೋದೇ ರೈಟ್ಸ್ ಯಾರಿಗೂ ಇಲ್ಲ ತಾನೇ.
ಹೌದು, ಖಂಡಿತ.
ಅವನು ರೌಡಿ ಶೀಟರ್ ಆಗಿರ್ಬೋದು, ಅಟೆಂಪ್ಟ್ ಮರ್ಡರ್ ಕೇಸ್ ಆಗಿರ್ಬೋದು, ಏನೇ ಇರ್ಬೋದು, ಬಟ್ ಅವನ್ನ ಮುಗಿಸ್ಬೇಕು ಅಂತ ಕೆಲವರು ಯಾರೋ ಸೇರ್ಕೊಂಡು ಮಾಡಿದ್ದಾರೆ, ಸಂಚು ಮಾಡಿದ್ದಾರೆ.
ಅಲ್ಲ ಅಲ್ಲ ಸರ್ ಸರ್.